ಏ ರಂಗಪ್ಪ ಬಾಯಿಗೆ ನೀನು ಇಂತ ಮನಿಗಿಸಿ ಮಾಡಾಕ್ತೇನ?
ಏನು ಯಾಕು?
ಹಾ, ಈ ರಂಗೋಲಿ ನೀನು ಇಂತ ಹಾಕ್ತಾಳೆ ಇದನ್ನ.
ಹಾ,
ಅಂದು ಕುಂತ ನೀ ಹಾಕಾಕ್ತಿಯಲ್ಲ ಇದನ್ನ.
ಏ ಮಾತಾಡ್ತಿದ್ರ ಚಂದ ಮಾತಾಡಿ ಹೊತ್ತಿಗೆ ಹೋಗ್ನಿ.
ಹಿಂಗ ನೋ ಮಾಡೋಣ, ಏನು ಚಲೋ ಕೇಳಿದ್ರು ಇವ ಕೆಟ್ಟದ್ದು ಮಾತಾಡತ್ತಪ್ಪ ಇವ. ಏ ಹೆಂಗಾರ ಆಯ್ತು ಬಿಡಪ್ಪ.
ಏನಪ್ಪ
ಏನ್ರಿ ಕಿರಿಕಿರಿ ನಿಮ್ದ? ಮುಂಜಾನೆ ನೆಮ್ಮದಿಯಿಂದ ನಿದ್ದಿ ಮಾಡಕ್ ಕೊಡಂಗಿಲ್ಲ.
ಚಾ ತಂದನ್, ಚಾ ಕುಡಿಯಳ ಹೊತ್ತೇರ್ ನಿತ್ತಿ ಮ್ಯಾಗ ಬಂತ ನೋಡ. ನೀರು ಕಾಸಿಟ್ಟೇನಿ, ಜಳಕ ಮಾಡ. ನೀನಂತಿ ಸಂಜೆ ನಾನಂತಿ ಉಣ್ಣೋದಿಲ್ಲ, ಅದನ್ನ ನಾ ಕಡ್ಕೊಂಡನಿ. ನಿನ್ ಸಂಬಂಧ ಮ್ಯಾಗಿ ಮಾಡಿಟ್ಟೇನಿ, ಪೂಜಾನು ಮಾಡೇನಿ. ಮಧ್ಯಾಹ್ನದಾಗ ಏನೈತಲ್ಲ ಅರ್ಬಿ ಹೋಗಿ ಮಣಸಿದ್ರ ಹೋಗಿ, ಇಲ್ಲತ್ತಂದ್ರ ನಾನ ಸಂಜೆಗೆ ಬರ್ತೇನಲ್ಲ, ಹಿಂಡಿ ಹಾಕ್ಬಿಡ್ತೇನೆ. ನಾ ಬರ್ಲಿ ಹಂಗಾರ?
ಮತ್ತ ಮಧ್ಯಾಹ್ನಕ್ ನಾ ಏನ್ ಮಾಡ್ಲಿ?
ಈ ಇವತ್ತೊಂದ್ ದಿವ್ಸ ಹಂಗಾರ ಮಾಡ, ಮತ್ ಸಂಜೆನಾಗ ಏನಾರು ಮಾಡ್ತೀನಿ. ಅಲ್ಲಿ ಗೌಡ್ರ ಕೆಲಸ ಐತಿ ನಮ್ದು.
ಹೋಗುದ್ ಹೋಗಿರಿ, ರಾತ್ರಿ ರೊಕ್ಕ ಹೇಳಿದ್ನೆಲ್ಲ ಇಸ್ಕೊಂಬರ್ರಿ.
ಮೊನ್ನೆ ಐದ್ ಸಾವಿರ ತಂದು ಕೊಟ್ಟಿದ್ನಲ್ಲ,
ನನಗ ಹತ್ತು ಸಾವಿರ ರೂಪಾಯಿ ಬೇಕು ಶಾಪಿಂಗ್ ಮಾಡಾಕ, ಇಸ್ಕೊಂಬರ್ರಿ.
ಮೊನ್ನೆ ಐದ್ ಸಾವಿರ ಇಷ್ಟು ಕೊಟ್ಟನಲ್ಲ, ಸಂಜೆ ಮಠ ಹೋಗಿ ಆ ಖಾಲಿ ಮಾಡ್ಕೊಂಡ್ ಬಂದಿ. ಮತ್ತ ಹೊಳ್ಳಿ ಕೇಳಿದ್ ಕೊಡ್ತಾರ ಅವ್ರು ನಮಗ.
ನೀವೇನ್ ಪುಕ್ಷಟೆ ಇಸ್ಕೊಂಬರ್ತೀರೇನ? ದುಡಿತೀರಿಲ್ಲೋ, ಇಸ್ಕೊಂಬರ್ರಿ. ಇಸ್ಕೊಂಡ್ ಬಂದ್ರ ರಾತ್ರಿ ಬರ್ರಿ, ಇಲ್ಲಂದ್ರ ಬರಾಕ್ ಹೋಗ್ಬೇಡ್ರಿ.
ನೋಡ, ಗೌಡ್ರನ್ ಹೋಗಿ ಕೇಳುವಂಗ ಕೇಳ್ತೇನೆ, ನೋಡ ಕೇಳುವಷ್ಟು ಕೇಳ್ತೇನೆ. ಗೌಡ್ರು ಬಂದು ಕೊಟ್ರೆ ಹಂಗಂತ, ಕೊಡಿಲ್ಲ ಅಂದ್ರೆ ಇಲ್ಲ ಇಲ್ಲಿ ನೋಡ.
ಇಸ್ಕೊಂಡ್ ಬರೋದಿದ್ರ ಬರ್ರಿ.
ಏನು ರಂಗಣ್ಣ ಗಂಡ ಹೆಂಡತಿ ಜಗಳ
ಬಾರ್ಪ ಸಂಜು ಕುಂದ್ರ ನೋಡ. ಮೊನ್ನೆ ಈಕಿಗೆ ಐದ್ ಸಾವಿರ ರೂಪಾಯಿ ಕಾರ್ಡ್ ಬೇಡಿ ಇಸ್ಕೊಂಬಂದೆ ಗೌಡ್ರ ಕಡೆ. ಈಗ ಮತ್ತೆ ರೊಕ್ಕ ಕೇಳಕತ್ತಾಳ ನೋಡಿಕಿ.
ಕೊಡಸ್ಬೇಕು ಮತ್ತೆ ಹೆಂಡತಿ ಕೊಡ್ಸ, ಮತ್ತೆ ಯಾರು ಕೊಡಿಸ್ತಿದಿ? ನಿನಗ ಕೊಡ್ಸಾಕ ತಂದಿಲ್ಲ ತಾಯಿ ಇಲ್ಲ, ಮತ್ತೆ ಹೆಂಡತಿ ಕೊಡ್ಸ್ಬೇಕ, ಕೊಡಸ.
ಹೇಳ್ರಿ ಅಣ್ಣಾರ, ನೀವರ ಬುದ್ಧಿ ಹೇಳ್ರಿ. ಶಾಪಿಂಗು ಮಜಾ ಈ ವಯಸ್ಸಿನಾಗ ಮಾಡ್ಲಾರ್ದ ಮುದುಕರಾದ್ಮೇಲೆ ಮಾಡಕ್ ಆಕೇತೇನ?
ಯಾವಾಗಿದ್ರು ಹಿಂಗ ಬಂದ ಬೇವ.
ನೋಡ್ ಸಂಜು, ಮೊನ್ನೆ ಐದ್ ಸಾವಿರ ರೂಪಾಯಿ ಇಷ್ಟು ಕೊಟ್ಟನಿ, ಹಿಂಗ್ ಮುಂದ್ ನೋಡ್ಯಾರ ಅವ್ರು ಕೊಡಾಕ. ಈಗ ಹೊಳ್ಳಿ ಕೇಳಿದ್ರೆ ಕೊಡ್ತಾರ ಅನ್ಪ.
ಏನ ರೊಕ್ಕ ಬೇಕಲ್ಲ ನಿಮ್ಗೆ? ನಾ ಗೌಡ್ ಕಡೆ ಇಷ್ಟು ಕೊಡ್ತೀನಿ, ತಲೆ ಕೆಡ್ಸ್ಕೊಬೇಡ.
ಹಾ
ನೋಡುವ, ಅವ್ ಸಾಯಂಕಾಲ ತಗೊಂಬಂದ್ರ ಅವ್ನ ಮನಿ ಕರ್ಕೋ, ನೀನ್ ತಲೆ ಕೆಡ್ಸ್ಕೊಬೇಡ. ನಡಿ ಹೋಗುನ ಅಲ್ಲಿ ನೀನು ಹೊರಗ್ ಬಿಟ್ಟು ನಾ ಗೌಡ್ರ ಅಂತ ಹೋಗ್ಬರ್ತೀನಿ.
ಹಾ ನಡಿಯಲ್ಲ.
ಎತ್ ಬಾ ಹೋಗುನ್.
ರಂಗಣ್ಣ, ಒಂದ್ ಕೆಲಸ ಮಾಡ, ನೀ ಸ್ಟೇಟ್ ಹೊರಕ್ ಹೋಗ, ನಾನು ಅಲ್ಲಿ ಹೋಗ್ತೇನೆ ಅಣ್ಣಾರ ಮನಿಗೆ ಹೋಗಿ ಅವ್ರ ರೊಕ್ಕ ಕೊಟ್ರಂದ್ರೆ ನಾ ಸಾಯಂಕಾಲ ತೊಗೊಂಬಂದ್ ಕೊಡ್ತಾನಿ.
ಹಾ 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 ಹ್ಮ್
ಸಾಯಂಕಾಲ ನಿನ್ ಭೇಟಿಯಾಕನ, ನೀ ಹೋಗಿ ಕೆಲಸ ಮಾಡ.
ಹಾ ಅಷ್ಟು ಮಾಡಕ ನಾ ಹೊಲ್ಕೋಕೇನೆ. ಅವ್ರ ಗೌಡ್ರು ಕೊಟ್ರ ಅಂದ್ರೆ ನನ್ನ ತೆಗ್ ಬಾಯ್ ಹೋಗಿ ಕೊಟ್ಟು ಬರ್ರಿ. ಹಾ
ಸರಿ ಆಯ್ತು. ರಂಗಣ್ಣನ ಹೆಂಡತಿ ಹಿಂಗದಾಳ ಅನ್ನೋದು ನನಗೆ ಗೊತ್ತಿದ್ದಲ್ ಬಿಡ. ಹ್ಮ್ ಹರಿಯದ ವಯಸ್ಸು ಹಾರ್ಯಾಡೋ ಮನಸ್ಸು. ನಮ್ಮ ರಂಗಣ್ಣ ಹದ್ದಿನ ಮರಿ ತೊಗೊಂಬಂದು ಗಿಣಿ ಮರಿ ಅಂತ ಸಾಕಾಕತ್ತಾನ. ಅದು ಹದ್ದಿನ ಮರಿ ಪಂಜರ್ದಾಗ ಇರ್ತೈತನ, ಆರಿ ಹೊಕ್ಕೈತೆ ಅದು ಒಂದಿಲ್ಲ ಒಂದ್ ದಿವ್ಸ. ನಮ್ಮ ಗೌಡ್ರಿಗೂ ಇಂಥವು ಬೇಕು. ನಮ್ಮ ಗೌಡ್ರಿಗೆ ಏನ್ರಿ ವಿಷಯ ತಿಳಿಸಿ ಇದನ್ನ ಅವ್ರಿಗೆ ಇವ್ರು ಸೆಟ್ ಮಾಡಿದ್ರೆ ನಂದು ಒಂದಿಲ್ಲ ಒಂದು ಖರ್ಚು ಕಡಿಲಕತಿ. ಗಾಡಿ ಬಾರಿ ರಂಗಪ್ಪ.
ಓ ಸಂಜು, ಗೌಡ್ರು ಬಂದಾರ, ಬರ್ರಿ ಒಳಗ.
ಹಾ ಹ್ಞೂ ಗೌಡ್ರು ಬಂದಾರ. ಬರ್ರಿ ಗೌಡ್ರು.
ಬರ್ರಿ ಗೌಡ್ರ,
ಏನ್ರ ಹಾಸ್ಕೊಂಡ್ರಿ?
ಬರ್ರಿ ಗೌಡ್ರ ಒಳಗ.
ಚಾಪಿ ಹಾಸ್ಕೊಂಡ್ರಿ.
ಬರ್ರಿ ಸರಿ ಸರಿ ಗೌಡ್ರ ಕುಂದ್ರಿ, ನೀರ್ ತಗೊಂತೇಳಿ. ಗೌಡ್ರ ನೀರ್ ತಗೋರಿ. ಗೌಡ್ರ ಹೇಳಿ ಕಳಿಸಿದ್ರೆ ನಾನ ಬರ್ತೀನಿ ಅಲ್ಲಿ ಮನಿಗೆ.
ಇಲ್ಲ, ಇಲ್ಲೇ ಹೊಂಟಿದ್ದೆ.
ಹೌದು
ಸಂಜೆ ಮುಂದೆ ರೊಕ್ಕ ಹೇಳಿ ಕಳಿಸಿದ್ದೆ ಅಂತಲ್ಲ, ಅದಕ್ಕೆ ಕೊಟ್ಟು ಹೋಗೋಣ ಅಂತ ಬಂದೆ.
ಹೌದು ಹೌದು. ಏ ರೂಪ, ಗೌಡ್ರು ಬಂದಾರ ಒಂದ್ ಕಪ್ ಚಾ ಕಿಡ.
ಗೌಡ್ರ ಬಂದಾರ, ಬರೇ ಚಾ ಅಂತೀರಲ್ಲ, ಬಿಸ್ಕಿಟ್ ಏನೋ ತಗೊಂಡ್ ಬರ್ರಿ.
ಏ ಹೋಗ್ ನೋಡ್, ದ್ಯಾಸ ಇಲ್ಲ ತರ್ತಂತ ತಡಿ ಹಂಗಾರ.
ಏ ಇರ್ಲಿ ತಗೊಂಡ್ರು.
ಏ ಇಲ್ಲ, ಏಟೋತಾಗ ಬಂದ ಅಂತೇಳಿ.
ಅಂದಂಗ ನಿಮ್ದು ಯಾವಂತ ಗೊತ್ತಾಗಲಿಲ್ಲ.
ನಮ್ದ ಬೆಳಗಾವಿ.
ಶಾಲೆ ಎಷ್ಟು ಕಲ್ತೀರಿ?
ಏ ಭಾಳ ಕೊಡ್ತಾರ್ರಿ ಅವ್ರು.
ಬಿ ಕಾಮ್ ಕಲ್ತೇನ್ರಿ.
ಬಿ ಕಾಮ್ ಕಲ್ತ್ರು ಇಂಥವನ್ ಮದ್ವೆ ಆದ್ರೆ
ಅವ್ರ ಹಣೆ ಬರ ಬಿಡ್ರಿ ಗೌಡ್ರ.
ಇವ್ರು ನಮ್ಮ ಅವ್ವಾರ್ ತಮ್ಮರಿ. ನಂಗೂ ಇಷ್ಟ ಇದ್ದಿದ್ದಿಲ್ಲ, ಬಲವಂತವಾಗಿ ಮದ್ವಿ ಮಾಡ್ಯಾರ್ರಿ. ಏನ್ ಮಾಡಾಕ್ ಆಕೇತಿ, ನಮ್ ಹಣೆ ಬರ.
ಏ ಹಂಗ್ಯಾಕಂತೀರಿ? ನಿಮಗೆ ಏನಾರ ಕಮ್ಮಿ ಆದ್ರ ನನ್ ಕೇಳ್ರಿ.
ನಾವೆಲ್ಲ ನಿಮ್ಮನ್ನ ಕೈ ಬಿಡ್ತೇವಿನ ಯಾಕೋ ಸಂಜು?
ಹೌದ್ ಹೌದ್ರಿ ಅಣ್ಣಾರ. ನೋಡ್ರಿ, ತಲೆ ಕೆಡ್ಸ್ಕೊಬ್ಯಾಡ್ರಿ. ನಿಮ್ಗೆ ಏನ ಕಷ್ಟ ಬಂದತಿ ಅಂದ್ರು ನಮ್ಮ ಅಣ್ಣಾರ್ ಬಗೆಹರಿಸ್ತಾರ ಏನ್ರಿ.
ನಮ್ ಮನಿಯವ್ರ ನಿಮ್ ಬಗ್ಗೆ ಹೇಳ್ತಿದ್ರಿ, ನಾನ ನೋಡಿರ್ಲಿಲ್ಲ. ಇವತ್ ಬಂದ್ರಲ್ಲ ನಂಗ್ ಭಾಳ ಖುಷಿ ಆತ.
ನಮ್ ಗೌಡ್ರಿಗೆ ಬಾಳ ಖುಷಿ ಆತ್ರಿ. ಏ ಹೇಳಿಲ್ಲನ್ರಿ, ಅವ್ರು ಸಾಲಿ ಬಾಳ ಕೂತಾರ, ಈ ಮನಿಗ್ ಬಂದು ಬಾಳ ಕಷ್ಟಪಟ್ರ ಅವ್ರ.
ಹ್ಮ್
ರೂಪಾ ತಗೋ ಇದನ್ನ, ಗೌಡ್ರಿಗೆ ಚಾ ಕೊಡ್ಬಾ.
ರಂಗಪ್ಪ, ಹತ್ತು ಸಾವಿರ ಹೇಳಿದ್ದಿ ತಗೋ.
ಹೋಗ್ಬೋಡ್ರಿ. ಹೌದು
ವಾರ ವಾರ ಕಟ್ ಮಾಡ್ಕೊಂತ ಹೋಗ್ಬೇಕ. ಒಬ್ಬನ ದುಡಿದ್ರೆ ಎಷ್ಟಂತ ಮುಟ್ಟಿಸ್ತಿ ಅದನ್ನ ಹತ್ತು ಸಾವಿರನ? ಮಧ್ಯಾಹ್ನ ನೋಡ್ಕೋಬೇಕು. ಇದನ್ನ ಕಟ್ ಮಾಡ್ಕೊಳ್ಳೋದಂದ್ರ ಆಗುದಿಲ್ಲ. ನಿಮ್ಮ ಹೆಣ್ಮಕ್ಳು ಸಾಲಿ ಭಾಳ ಕಲ್ತಾನೆ ಅಂತಾರ. ಬರಮಣಗೂ ಹೊರ ಹೊರಗಡೆ ಕೆಲಸ ಭಾಳ ಆಗ್ಯಾವ. ಅವರು ಆಳಿನ ಮೇಲೆ ಒಂದು ಲೆಕ್ಕಪತ್ರ ಬರ್ಕೊಂತ ಇರ್ತಾರ. ಇಬ್ರದ್ದು ಪೇಮೆಂಟ್ ಆದ್ರೆ ಒಬ್ರದ್ದು ಕಟ್ ಮಾಡ್ಕೊಂತ ಹೋಗಕ್ ಬರ್ತೈತಿ, ಒಬ್ರದ್ದು ಮಧ್ಯಾಹ್ನ ನಡ್ಸ್ಕೊಂತ ಹೋಗಕ್ ಬರ್ತೈತಿ. ಕಳಿಸ್ಕೊಡಲ್ಲ ಹೆಂಗೋ
ಹೌದ್ರಿ ಗೌಡ್ರ.
ಸಂಜು.
ರಂಗಣ್ಣ, ಯಾಕಂದ್ರ ನೀನ್ ಎಷ್ಟಂತ ಸಾಲ ಹರಿತಿದಿ, ಈಗ ದುಡಿತಿಯಲ್ಲ, ದೌಡ್ ಹರಿಯಂಗಿಲ್ಲ ಸಾಲ.
ಹ್ಞೂ
ಅವ್ರದ್ದು ಪಗಾರ ಆಕತಿ, ನಿಮ್ದು ಪಗಾರ ಆಕತಿ, ದಿವಸ ಒಂದ್ ಸಾವಿರ ರೂಪಾಯಿ ಆಕತಿ. ಇಲ್ಲೇ ಮುರ್ಕೊಂತ ಹೋಗಕ್ ಬರ್ತೈತಿ, ದೌಡ್ ಮುರಿಯಾಕ ಬರ್ತೈತಿ. ಅದಕ್ಕೆ ನಮ್ ಗೌಡ್ರು ಹಿಂಗಂತಾರ ನೋಡಿ, ಹೆಂಗ್ ಮಾಡ್ತೀವಿ?
ಗೌಡ್ರ, ನೀವ್ ಹೇಳುದು ಖರೆ ಐತ್ರಿ. ಆದ್ರ ನನ್ನ ಮನಸ್ನ್ಯಾಗ ಒಂದ್ ಐತಿ, ಹೇಳ್ತೀನಿ ಕೇಳ್ರಿ. ಯಾಕಂದ್ರ ನಮ್ಮ ಮನ್ಯಾಗ ನಮ್ಮ ಅಪ್ಪಾರ ಹುಟ್ಟ ನಮ್ಮ ಮೂವಾರನ್ನ ಹೊಲ್ ಒಟ್ಟ ಹೊಲಕ್ ಕಳಿಸಿಲ್ಲ. ನಾನು ಹಂಗ ನಮ್ಮ ಹೆಣ್ಮಕ್ಳನ್ನ ಹೊಲಕ್ಕೆ ಕಳಿಸ್ಬಾರ್ದಂತ ನಾನು ವಿಚಾರ ಮಾಡೇನಿ. ಎಷ್ಟೋ ಕಷ್ಟ ಬರಲಿಲ್ಲ, ಅದು ನಾನಾ ದುಡ್ಡು ಸಾಲ ಮುಟ್ಟಿಸ್ತೇನೆ.
ಸಂಜು ಹಿಂಗಂತಾನಲ್ವ?
ರಂಗಣ್ಣ, ಒಂದ್ ಕೆಲಸ ಮಾಡ, ನಿಮ್ಮ ಹೆಣ್ಮಕ್ಳು ಒಂದ್ ಮಾತು ಕೇಳ. ಅವ್ರು ಒಲ್ಲೆ ಅಂದ್ರೆ ಕೈ ಬಿಟ್ಟು ಬಿಡೋಣ.
ಸಂಜು, ನಾ ಹೇಳೋದು ಅದ, ಆಕೆ ಹೇಳೋದು ಅದ. ಬೇಕಾದ್ರೆ ಕರಿತೀನಿ ತಡಿ. ಏ ರೂಪಾ, ಬಾಯಿಲೇಟ.
ಏನ್ರಿ? ಯಾಕ್ರಿ, ಏನಾತು?
ಮತ್ ಗೌಡ್ರ ಮನ್ಯಾಗ ಆಳಿನ ಲೆಕ್ಕಪತಿ ಮಾಡಕ ನಿನ್ನ ಕೆಲಸ ಕರಿಯಾಕತ್ತಾರ, ಮತ್ ಹೆಂಗ್ ಮಾಡ್ತಿ?
ಪಗಾರ ಕೊಡ್ತಾರಂದ್ರ ದುಡಿಯೋದ್ರಾಗ ಏನ್ ತಪ್ಪೈತ್ರಿ? ನಾವ್ ಓದಿದ್ದು ದುಡಿಯೋದ್ ಸಂಬಂಧ. ಹೊಕ್ಕೇನ್ ತಗೊಳ್ರಿ ಗೌಡ್ರ, ನಿಮ್ ಕಡೆ ಕೆಲ್ಸಕ್ ಬರ್ತೇನ್ ತಗೊಳ್ರಿ.
ಗೌಡ್ರ, ನನಗೊಂದ್ ಎರಡ್ ದಿವಸ ಟೈಮ್ ಕೊಡ್ರಿ, ನಾ ವಿಚಾರ ಮಾಡಿ ನಿಮ್ಗೆ ಯಾವ್ದು ಹೇಳ್ತೇನೆ.
ಆಯ್ತು, ಎರಡು ದಿವ್ಸ ಬಿಟ್ಟ ತಿಳ್ಸ.
ಹ್ಞೂ ಗೌಡ್ರ.
ನಾಳೆ ಬೆಳಿಗ್ಗೆ ಲಘು ಎದ್ದು ಬಾ.
ಹ್ಞೂ
ಇನ್ನು ಎರಡು ಹೊಲ ಕಲ್ಲು ಹಾರ್ಸೋದವ್ ತಳಗಿನವ.
ಹ್ಞೂ ಗೌಡ್ರ.
ಹಾ ಸರಿ, ನಾವು ಬರ್ತೇವೆ ಇನ್ನ.
ಹ್ಞೂ ರೀ ಗೌಡ್ರ, ಚಾ ಕುಡ್ದವ್ರಿ.
ಬೇಡ ಬೇಡ, ಮತ್ ಬರ್ತೇವಂತ, ಟೈಮ್ ಆಗೈತಿ.
ಕೆಟ್ಟ ಜಳ ಹೊರಟಿತ್ತು ಇನ್ನೊಂದು ಬಂದಾಗ ಊಟ ಮಾಡ್ಕೊಂಡು ಹೋಗಿ.
ರೂಪಾ, ಇಲ್ಲಿ ಮನ್ಯಾಗ ಮಾಡಕ ಇಷ್ಟ ಇದು ಮಾಡ್ತೀನಿ ನೀನ, ಅಲ್ಲಿ ಗೌಡ್ರ ಹೊಲ್ದಾಗ ಹೋಗಿ ದುಡಿತೀಯ ನೀನ?
ಮಾಡಿದ್ರ ಎಲ್ಲಾ ಆಗ್ತೈತಿ. ಹ್ಮ್.
ಅವರ ನಾನ ರೀ.
ಯಾರು? ಓ ರಂಗಪ್ಪ, ಬಾ ಒಳಗ.
ಹ್ಞೂ ಬರ್ರಿ.
ಏನಾಯ್ತು, ಕಲ್ಲಾರ್ಸು ಕೆಲ್ಸ ಇಷ್ಟು ಲಘು ಮುಗೀತಾ?
ಇಲ್ ಬಿಡ್ರಿ ಅವರ, ಮ್ಯಾಗಿನ ಪಟ್ಟಿ ಆರ್ಸಿಂದ್ರಿ ಅವರ, ಹೊಳ್ಳಿ ತೆಳಗಿನ ಪಟ್ಟಿ ಗಟ್ಟ ಒಂದಟ್ ಆರ್ಸಿಂದ್ರಿ. ನಾವ್ ಕೈ ಭಾಳ ನೋವಾಕತ್ತವ್ರಿ. ಮನ್ಯಾಗ ನನ್ನ ಹೆಂಡತಿನ ಒಬ್ಬಾಕಲ್ರಿ, ಮತ್ ಮನಿಗ್ ಬಂದ್ ಕೆಲಸ ಮಾಡ್ಬೇಕ್ರಿ. ನಾಳೆ ಮುಂಜಾನೆ ಬೆಳಿಗ್ಗೆ ಹೋಗ್ರಿ, ಅದಟ್ ಆರ್ಸಿ ಬರ್ತೇನ್ರಿ ಅವ್ರ.
ಹ್ಮ್, ಆತ್ ತಗೋ, ಮುಂಜಾನೆ ಲಘು ಬಾ, ಅದಟ್ ಕೆಲ್ಸ ಮುಗಿಸ್ಬಿಡುವಂತೆ.
ಹ್ಞೂ ರೀ ಅವ್ರ.
ಹ್ಮ್ ಅಂದಂಗ ರಂಗಪ್ಪ, ನಿನ್ ಹೆಂಡತಿನ ನೋಡಿಲ್ಲ ನಾನು. ಒಂದಿನ ಕರ್ಕೊಂಡ್ ಬಾಪ, ನೋಡುನು.
ನಾನು ಎಷ್ಟು ಹೇಳ್ತೇನೆ ಬಿಡ್ರಿ ಅವ್ರ, ಗೌಡ್ರ ಮನೆಗೆ ಹೋಗಿ ಭೇಟಿ ಆಗೋಣ ಅಂತ ಹೇಳ್ರಿ. ಒಟ್ಟ ಬರಾಕತ್ತಾರಿಲ್ರಿ ಆಕಿ. ಅವರ ಒಂದ್ ದಿವ್ಸ ಕರ್ಕೊಂಡ್ ಬಂದ್ ಭೇಟಿ ಮಾಡ್ಸ್ತೇನೆ ತಗೋರಿ ನಾವು.
ಇದ್ದೂರಾಗಿದ್ದ ನಿನ್ ಹೆಂಡತಿನ ನೋಡಿಲ್ಲ. ಅಂದಂಗ ಶಾಲೆ ಎಷ್ಟ್ ಕಲ್ತಾಳಕಿ?
ಅವರ ಏನೋ ಬಿ ಎ ಬಿ ಕಾಮ್ ಏನೋ ಹೆಚ್ಚಿಗೆ ಕಲ್ತಾರಂತ್ರಿ ಆಕಿ.
ಅಷ್ಟ್ ಕಲ್ತಾಗ ನಿನ್ ಹೆಂಗೋ ಮದ್ವೆ ಆಗ್ಲಕ್ಕಿ?
ಅವರ ಎಷ್ಟೋ ಮಾಡಿದ್ರ ಅಕ್ಕನ ಮಗಳಲ್ರಿ. ನಮ್ಮ ಅಕ್ಕ ನನ್ ಮ್ಯಾಲ ಬಹಳ ಪ್ರೀತಿ ಇದ್ರಿ, ಅದ್ರ ಸಂಬಂಧ ನನಗ ಕೊಟ್ಟು ಮದ್ವೆ ಮಾಡ್ಯಾರ. ಬರ್ರಿ ಅವರ ಹಂಗಾರ.
ಹೋಗ್ಬಾಪ. ಬಡವಾದ್ರೂ ರಂಗಪ್ಪನ ಮನಸ್ಸು ಭಾಳ ಚಲೋ ಐತಿ.
ಹಲೋ ಹಲೋ ಮಮ್ಮಿ, ನಂಗಿಲ್ಲಿ ಇರಾಕ್ ಆಗ್ವಲ್ತ್ ನೋಡ್. ಯಾಕಂದ್ರ ಇವ್ರ ಹೇಳಿದ್ದು ತಂದ್ಕೊಡಂಗಿಲ್ಲ, ನಾ ಕೆಲ್ಸಕ್ ಹೋಗ್ತೇನಂದ್ರ ಅದಕ್ಕೂ ಬಿಡಂಗಿಲ್ಲ. ನಂಗಿಲ್ಲಿ ಇರಾಕ್ ಆಗ್ವಲ್ತ್ ನೋಡ್, ಕರ್ಕೊಂಡ್ ಹೋಗ್ಬಿಡ್ರಿ ನನಗ. ಇಲ್ಲಿಲ್ಲ ಆಗುದಿಲ್ಲ, ಎಷ್ಟಂತ ತಡ್ಕೋಲಿ ನಾನು? ಇವ್ರು ಹೇಳಿದ್ ಮಾಡ್ಕೊಂಡ್ ಬೀಳಾಕ್ ನಾನು ಹಳ್ಳಿಗ್ ಹೋಗು ಏನ? ಛೇ, ಈಗಿ ನೋಡಿದ್ರ ಇಲ್ಲೇ ಇರ್ ಇಲ್ಲೇ ಇರ್ ಅಂತ, ಇವ್ರು ನೋಡಿದ್ರ ನಾ ಹೇಳಿದ್ದೇನು ಕೇಳಂಗಿಲ್ಲ. ಹೀಗೆ ತಮ್ಮನ್ ಮೇಲ್ ಪ್ರೀತಿ ನನಗ ಬಿಡ್ಲಾರ್ದ ಕರ್ಮ.
ರೂಪಾ ರೂಪಾ ತೋ ಚಾ ಕುಡಿ.
ನಂಗ ಚಾನು ಬೇಡ, ನಾ ಊಟಾನು ಮಾಡಂಗಿಲ್ಲ.
ಹಠ ಮಾಡ್ಬೇಡ. ಕೆಲ್ಸಕ್ಕೆ ಹೋಗಿ ನಿಂತಿಲ್ಲ, ಕೆಲ್ಸಕ್ಕೆ ಕರ್ಕೊಂಡಾರ ಎ ಸಿ ರೂಮ್ನ್ಯಾಗ ಕುಂದಿರ್ಸಿ ಪಗಾರ ಕೊಡೋದಿಲ್ಲ ನಿನಗ. ಯಾಕಂದ್ರೆ ಇದು ಹಳ್ಳಿ, ಕೆಟ್ಟ ಬಿಸಿಲಾಗ ಆಳಿನ ಹಿಂಬಾಲಿ ಕೆಲಸ ಮಾಡಿದ್ರೆ ಅಷ್ಟ ಪಗಾರ ಕೊಡ್ತಾರ.
ಪಗಾರ ಕೊಡ್ತಾರಲ್ಲ, ನೀವ್ ತರೋ ಐದ್ನೂರು ರೂಪಾಯಿ ಎದಕ್ಕೂ ಸಾಲಂಗಿಲ್ಲ.
ನಾ ಇಷ್ಟ ಹೇಳಿದ್ರು ನನ್ನ ಮಾತು ಕೇಳುದಿಲ್ಲ ಅಂದ್ರ ಇನ್ ಮ್ಯಾಗ ನಿನ್ನ ಇಷ್ಟ, ನಾ ಇನ್ನೇನ್ ಹೇಳುದಿಲ್ಲ ನಿನಗಿನ್ನ.
ಸದ್ಯ ಈಗರ ಕೆಲ್ಸಕ್ ಹೋಗಾಕ್ ಒಪ್ಕೊಂಡ್ರಲ್ಲ, ಅಷ್ಟ ಸಾಕು. ಈ ಹೊಲ್ದಾಗಿಂದ ಎಲ್ಲಾ ಕೆಲ್ಸ ಕಲ್ಕೋಬೇಕಂದ್ರ ಏನಂತ ಟೈಪ್ ಮಾಡ್ಬೇಕು? ಇಲ್ಲೇ ಯಾರನ್ನಾರ ಕೇಳಿದ್ರ ಆತು. ಹಾ, ಅಲ್ಲೇ ಚಿಗವ್ವ ಅದಾಳ, ಕೇಳಿದ್ರ.
ಚಿಗವ್ವ, ಇದನ್ನ ಮಣ್ಣಾಗ ಹಾಕಿದ್ರ ಏನ್ ಆಕೈತಿ?
ಹಾ. ಈ ಹುಡ್ತೈತಿ, ದಂಟ ಆಕತಿ, ದಂಟಾಗಿ ತೆನಿ ಆಕತಿ, ಬೆಕ್ಕ ಕಾಳು ಆಕಾವು ಮತ್ತೆ.
ಕೋಡಿಲ್ ಒಂದ.
ಹ್ಮ್ ತಗೋರಿ.
ಓಹೋ, ಇದ ಮಕ್ಳ ಹಡಿತೈತೇನ?
ಹಾ, ದಂಟಾಗಿ ಅದು ಇಷ್ಟ ಎತ್ತರ ಆಗಿ ಮಕ್ಳು ಹೊಡ್ದೈತೆ ಇವಾಗ.
ಏನೋ ನಾ ಗೂಗಲ್ನ್ಯಾಗ ಸರ್ಚ್ ಮಾಡ್ತೇನ್ ಬಿಡ್.
ಹ್ಮ್. ಈಗ ಸಸ್ತ್ಯಾರ ಏನು ಸಸ್ತ್ಯಾರ ಏನ ಏನು ಮಕ್ಕಳ ಏನ.
ಹಾ, ಚಿಗವ್ವ ಹೇಳಿದ್ಲ ಇದನ್ನ ಭೂಮ್ಯಾಗ ಹಾಕಿದ್ರ ಮಕ್ಳ ಆಕಾವ ಅಂತ ಹೇಳಿ. ಈಗೇನ್ ಸರ್ಚ್ ಮಾಡ್ಬೇಕ? ಹಾ, ಚಿಗವ್ ಹೆಂಗ್ ಹೇಳಲ್ಲ ಹಂಗ್ ಮಾಡೋಣ. ಭೂಮಿಯಲ್ಲಿ ಮಕ್ಕಳಾಗುವುದು ಹೇಗೆ? ಹಾ, ಛೀ ಛೀ ಛೀ, ಏನೇನೋ ಬರಾಕತ್ತಾವ. ಹಾ, ಇಂಗ್ಲಿಷ್ನಾಗ ಸರ್ಚ್ ಮಾಡೋಣ. How a seed will give birth to its babies. ಸಾಕಾತ್ ನನಗ್. ಈ ಹೊಲ ಯಾರ್ ಕಂಡ್ ಹಿಡಿದ್ರು, ಇದ್ರ ಕೆಲ್ಸ ಮಾಡೋದ್ ಯಾರ್ ಕಂಡ್ ಹಿಡಿದ್ರು, ಅದು ಇದನ್ ಭೂಮ್ಯಾಗ ಹಾಕುದ್ ಯಾರ್ ಕಂಡ್ ಹಿಡಿದ್ರು?
ಕೇಳಿದ್ಯಾ ನಿನ್ ಫೋನ್? ನಿನ್ ಫೋನ್ ಉದ್ಯೋಗ ಹೇಳ್ಕೊಟ್ಟೆ.
ಇಲ್ಲ, ಆಗ ಏನೇನೋ ತೋರ್ಸಾಕತ್ತೈತಿ.
ಏನೇನ್ ತೋರಿಸ್ತಿ?
ಅದೆಲ್ಲ ಹೇಳಂಗಿಲ್ಲ.
ಯವ್ವ ತಾಯಿ, ಮೊಬೈಲ್ನಾಗ ಏನ್ ಸರ್ಚ್ ಮಾಡಿದಿ ನೀನು?
ನಾನ how a seed will give birth to its babies ಅಂತ ಮಾಡಿದೆ.
ಕರ್ಮ, ಈ ಜನ್ಮದಾಗ ಕೆಲಸ ಮಾಡಕ್ ಆಗೋದಪ್ಪ. ಬಾ ಬಾರ.
ಏನಂತ ಏನಂತ ಹೊಡೋಣಂತಪ್ಪ?
ಏನೈತೆ ಏನಪ್ಪ?
ನಡಿ ಹೋಗೋಣ.
ಹೊಲ್ದಾಗ ಇವತ್ತ ಭಾಳ
ಹ್ಞೂ ಸಂಜೆ ಇವತ್ತ ಗೊಂಜಾಳ ಹಾಕೋದಿತ್ತಲ್ಲ, ಅದಕ್ಕೆ ನಾನ ಹೇಳಿದ್ದೆ. ನಂಗ ಆಳು ಭಾಳ ಅದಾವ, ನಂಬರ್ ಸಿಮ್ ಹೆಂಗ್ ಕೊಡೋದಕ್ಕಿಗೆ ಅಂದೆ.
ಗೌಡ್ರ, ಕೆಲಸ ಮಾಡ್ರಿ ನೀವು. ನೀವು ಈ ಗಿಡದ ಬುಡಕ ಕುಂದ್ರಿ, ನಾ ಹೊಕ್ಕನಿ. ಆದ್ರ ಆಕಿ ಬಂದಾಗ ಸಿಮ್ ಕೊಡ್ತಿರ್ಲ, ಏನ್ ಅನ್ನೋದು ಇವತ್ತು ಎಟ್ಟು ಜಡ್ಡ ಎಲ್ಲ ಕೇಳ್ಕೊಂಡ್ರಿ.
ಹೆಂಗ್ ಮಾಡೋಣಂತೆ?
ಹೇಳ್ರಿ ನೀವು.
ಇಲ್ಲೇ ಕರ್ಕೊಂಡ್ ಬರ್ತೀಯ ಆಕಿನ?
ಸುಮ್ ಬರ್ತಾನಿ, ದಿವ್ಸಕ್ ದಿವ್ಸ ಬಿಟ್ರ ನಡೆಯಂಗಿಲ್ಲ ಅವ.
ಹೌದೌದು,
ಇವತ್ತು ಏನ್ ಅನ್ನೋದು ಇವತ್ತು ನಿಮ್ ಗಂಡಸ್ಥಾನ ತೋರಿಸಿದ್ರೆ.
ಆಯ್ತು, ಕರ್ಕೊಂಡ ಬಂದ್ಬಿಡ ಆಕಿನ.
ಆಯ್ತು, ಕುಂದ್ರಿ ನೀವು ಅಲ್ಲಿ ಬರ್ರಿ.
ಹಾ ಸರಿ ಸರಿ.
ರಂಗಪ್ಪ,
ಏ ಬಾರೋ.
ಏ ನೀರು
ನೀರ ಏ ರೂಪ, ನೀರ್ ಅದಾವ ಅದ್ರಾಗ?
ಆರಿ.
ಹೌದ್ ನೋಡಪ್ಪ.
ಏ ನನಗಲ್ಲ, ಗೌಡ್ರಿಗೆ ತಲಿ ನುಸಾತೈತಿ, ನೀರ್ ಐತಿ, ನೀ ಹೋಗಿ ಕೊಡೋಕೆ ಗೌಡ್ರ ನಿನ್ನ ಕರೆಯತ್ತಾರ ನೋಡ.
ಏ ಆಯ್ತಾ, ನಾಡ ಕೊಟ್ಟು ಬರುವಂತ ಮೈಲ್.
ಏ ಹಂಗಲ್ಲ ಹೋಗ್ ಮಾರಾಯ, ಅವ್ರ ಇವ್ರಿಗೆ ಬಾ ಅಂತ ಹೇಳ್ಯಾರ. ಯಾಕಂದ್ರ ಕೊಬ್ಬದ ಓಡ್ ಬಂದಿತ್ತಲ್ಲ, ಅದ್ ಲೆಕ್ಕ ತಗೋಬೇಕ ಅವ್ರ.
ಹೌದಾ?
ಹಾ ನೀ ಕೆಲಸ ಮಾಡ್, ಬಡ ಬಡ.
ಆಯ್ತಾಯ್ತು.
ಯಾಕ ಮುಗೀತು ಕೆಲಸ?
ಐತಿ ಮರ, ಇನ್ನೂ ಐತಿ.
ಹಿಡೀರಿ ಗೌಡ್ರ ನೀರ್. ತಲಿನೋವು ಅಂದ್ರೆ ಅಂತ ಮತ್ತ ಹೊಲಕ್ ಯಾಕ್ ಬರಾಕ್ ಹೋದ್ರಿ? ಮನ್ಯಾಗ ಇರ್ಬೇಕಿಲ್ಲ?
ಮನ್ಯಾಗ ಇರ್ಬೇಕಂತ ಮಾಡಿದ್ ಬಿಡ ರೂಪ, ಮನಸ್ಸು ಯಾಕ ತಡಿಲಿಲ್ಲ, ಅದಕ್ಕ ಬಂದೆ.
ಮನಸ್ ತಡಿಲಿಲ್ಲ? ಅಂತದೇನಾಗೈತಿ ನಿಮ್ ಮನ್ಸಿಗೆ?
ನಿಂತ್ರು ನಿಂತ್ರು ನೀನ ನೆನಪಿ ಬರಾತಿ, ಕನಸ್ನ್ಯಾಗು ನೀನ ಬರಾತಿ. ರೂಪ, ನಿನ್ನ ಮನಸ್ನ್ಯಾಗು ಅದ ಐತಿನ ಹೇಳ.
ನನಗೂ ಐತಿ, ಆದ್ರ ನಿಮ್ಮಂಗ ಹೇಳ್ಕೊಳಕ್ ಆಗಂಗಿಲ್ಲ. ನೀವು ಹುಡುಗ, ನಾ ಹುಡುಗಿ ಅದೇನಲ್ಲ, ಒಂಚೂರ್ ಸಂಕೋಚ ಅಷ್ಟ.
ನಾನಾ ಮನಸ್ ಮಾಡ್ಯ ನನ್ ಬಳಕ ನೀ ಯಾಕೆ ಸಂಕೋಚ ಪಡ್ತಿ? ಬೇಕಾದ್ ಬರ್ಲಿ, ನಾ ಇರ್ತೇನಿ. ಈ ಸಿಮ್ ತಗೋ, ಇದು ನನ್ನ ಮೊದಲನೇ ಪ್ರೇಮದ ಕಾಣಿಕೆ.
ಓಹೋ, ನೆಟ್ವರ್ಕ್ ಕನೆಕ್ಷನ್. ಅಂತೂ ಇಂತೂ ನಿಮ್ ಸಿಮ್ ನ ಬ್ಯಾರೆದವ್ರ ಫೋನಾಗ ಹಾಕ್ಲಿಕ್ ಕೊಟ್ರಿ. ಅವ್ರು ನೋಡ್ತಾರ, ಉಳ್ಕಿದ್ ವಿಷಯನ ಫೋನಾಗ ಮಾತಾಡ್ತೇನಿ, ನಾ ಬರ್ತೇನಿ.
ರೂಪ, ಯಾರಿಗ್ ಗೊತ್ತಾಗಲ್ಲಂಗ ವಿಷಯ ನೋಡಿ.
ಹಾ, ಸರಿ ಸರಿ. ಮೊನ್ನೆ ಗೌಡ್ರ ನಂಬರ್ ಕೊಟ್ಟಾಗಿಂತ್ರ ಮನ್ಸ ಸರಿ ಇಲ್ಲ. ಅವರಿಗೆ ಫೋನರ ಮಾಡೋಣ, ಟೈಮ್ ಮಾಡ ಹಾಳಾಗೈತಿ.
ಏ ರೂಪಾ, ಇನ್ನೂ ಮಕ್ಕೊಂಡಿಲ್ಲ? ಟೈಮ್ ಎಷ್ಟಾದ್ ನಿನಗ? ಮುಕೋ. ಏ ಯಾವ ಪಿಕ್ಚರ್ ನೋಡಕತ್ತಿ?
ಇದ ತಮಿಳ್ ಪಿಕ್ಚರ್, ನಿಮ್ಗೇನು ಗೊತ್ತಾಗಂಗಿಲ್ಲ, ಮಕ್ಕೋರಿ.
ಆ ಏನಾರು ಮಾಡ್ಕೊಂತು.
ಇಷ್ಟೊತ್ನಾಗ ಏನ್ ಮಾಡತ್ತೀರಿ?
ಇಲ್ಲ, ನನ್ನ ಗೆಳೆಯ ಮೆಸೇಜ್ ಮಾಡಿದ್ದ, ರಿಪ್ಲೈ ಮಾಡತ್ತಿದ್ದೆ.
ಟೈಮ್ ಎಷ್ಟಾತ್? ಇಷ್ಟೊತ್ನಾಗ ಎಂತ ಗೆಳೆಯರಿ?
ನಿನ್ಗೆಲ್ಲ ಎದಕ್ ಬೇಕದ? ಸುಮ್ಮ ಮಲ್ಕೋ. ಹಲೋ, ಬೆಳಗ್ಗೆ ಮಾಡ್ತಾನೆ, ಮೆಸೇಜ್ ಮಾಡ್ಬೇಡ.
ಸರಿ, ಬಾಯ್, ಗುಡ್ ನೈಟ್.
ಅಣ್ಣಾರ ಅಣ್ಣಾರ.
ಯಾರು? ಓ ಸಂಜು, ಬಾ ಅದಾರ ಒಳಗ.
ಹ್ಮ್ ಫ್ರೆಶ್ ಆತನ್ರಿ ಅಣ್ಣಾರ?
ಹಾ, ರೆಡಿ ಆಯ್ತು. ಚಾ ತರ್ತೇನೆ ತಡ್ರಿ, ಕುಂದ್ರ.
ಚಾ ಬಾಡ್ ಬರ್ರಿ, ನಮಗೂ ಚಾ ಕುಡ್ ಕುಡ್ ತಲಿ ಹಿಡಿದು ಹೋಗೈತಿ.
ಇವತ್ತೆಲ್ಲಿ ಹೊಂಟಿರಿ ಪ್ರಯಾಣ ಇಬ್ರು?
ಕಲ್ಗಟ್ಗಿ ಪೇಟ್ಯಾಗ ಒಂದ್ ಎರಡು ಮೂರು ಹೋಗಿ ನೋಡಿದ್ವಿ ಮೊನ್ನೆ. ಆ ವೀರಣ್ಣ ಅವ್ನು ತಗೊಂಡ್ ಹೋಗಿ ಹಾವೇರಿ ಪೇಟ್ಯಾಗ ಮಾರ್ಬಿಟ್ಟನ.
ಆ ಹೋರಿ ಅಂತಿ ಕ್ಯಾನ್ಸಲ್ ಆದ್ವು. ನಮ್ಮ ಗೌಡ್ರ ಇಲ್ಲೇ ಊರಾಗ ಒಂದು ಆಕಳ ನೋಡ್ಯಾರಂತೆ, ಅದನ್ನ ತಗೋಬೇಕಂತ ಮಾಡೀವ್ರಿ. ನಿಮ್ಮ ಅಭಿಪ್ರಾಯ ಏನೈತ್ರಿ?
ಮನ್ಯಾಗ ಇದ್ದಿದ್ದ ಆಕಳನ ಸಾಕಾಗವಲ್ದು, ಇನ್ ಅದೊಂದ್ ಆಕಳ ತರ್ತೀರಿ?
ಹಂಗ್ರ ಬೇಡ ಅಂದ್ರಿ ಹಂಗ್ರಿ?
ಸಾಕುದು ಬಿಡುದು ಅವ್ರಿಗೆ ಬಿಟ್ಟಿದ್ದು, ಏನಾರ ಮಾಡ್ರಿ.
ಏ ಸಂಜು, ಈಕಿ ಮಾತೇನ್ ಕೇಳ್ತಿದಿ? ಕುರಿ ಕೇಳಿ ಮಸಾಲೆ ಹರಿತಾರ ಯಾರ? ನನ್ನ ಹೇಳಿ ಹೋಗೋಣ. ಇದು ಫೋನ್ ಏನಾಗೈತಿ, ಚಾರ್ಜ್ ಹಿಡಿದ.
ಹ್ಮ್, ನೋಡ್ರಿ ಹೋಗೋಣ.
ಇದೇನು ಬಂಗಾರಿ? ಯಾರಿಕಿ ಬಂಗಾರಿ? ರಿಸೀವ್ ಮಾಡೋದು ಬೇಡ ಇದನ್ನ. ವಾಟ್ಸಪ್ ಚೆಕ್ ಮಾಡಿ ಅದನ್ನ. ರಾತ್ರಿ ಎಲ್ಲ ಮೆಸೇಜ್ ಮಾಡ್ಯಾರ. ಯಾರ ನಂಬರ್ ಹಿಡ್ಕೊಂಡಿದ್ದು? ಸಂಜುನ್ ಕೇಳಿದ್ರ ಬೇಡ ಬೇಡ, ಅವ ಅವ್ರ ಚಮಚ ಹೇಳೇ ಬಿಡ್ತಾನ ಗೌಡ್ರಿ. ಬರ್ಮನನ್ ಬೇಡ. ಈ ನಂಬರ್ ತಗೊಂಡೆ ರಂಗಪ್ಪನ ಕೈ ಕೊಟ್ರ ಪತ್ತೆ ಹಚ್ತಾನ.
ರೂಪ, ರೂಪ, ಏನ್ ಮಾಡತ್ತಿ?
ಬರ್ರಿ ಯಜಮಾನ್ರ, ಮತ್ತೇನ್ ಸುದ್ದಿ ತಂದ್ರಿ?
ಏನಿಲ್ಲ, ಹೊಲ ಇದ್ದ ಬರುವಾಗ ಗೌಡ್ರ ಮನಿಗೆ ಹೋಗಿದ್ನ್ಯಾನ. ಅವರ ಒಂದ್ ಕೆಲಸ ಹುಷಾರ್ ನನಗೆ. ಒಂದ್ ಫೋನ್ ನಂಬರ್ ಕೊಟ್ರ, ಆ ಫೋನ್ ನಂಬರ್ ಯಾರ್ದು ಅನ್ನೋದು ಪತ್ತೆ ಹಚ್ಬೇಕಂತ. ನನಗ ಆ ಕೆಲಸ ಐತಿ ನೋಡು, ಹತ್ತು ಮುನ್ನೂರಾಗ ಎಷ್ಟು ಹುಡುಕಿ ಕೊಡು ಅಂತ ಹೇಳ್ಯಾರ ನನಗೆ.
ಸರಿ, ಇಲ್ಲಿ ನಂಬರ್.
ಹಾ, ಇಲ್ಲಿ ಐತ್ ನೋಡು.
ಹ, ಈ ನಂಬರ?
ಗೊತ್ತಾಯ್ತಾ ನಿಂಬರ್ ನಿನಗ?
ಇಲ್ಲ ಇಲ್ಲ, ಗೊತ್ತಿಲ್ಲ ಗೊತ್ತಿಲ್ಲ.
ಗೊತ್ತಿಲ್ಲ? ಗೊತ್ತಿಲ್ಲ ಅಂದ್ರೆ ನಮ್ ದೋಸ್ತ ಒಬ್ಬ ಅದಾನ, ಅವ್ ಹತ್ತು ಮುನ್ನೂರ ಹುಡುಕಿ ಕೊಡ್ತಾನ.
ಬ್ಯಾಡ ಬೇಡ, ಅಷ್ಟ್ಯಾಕ್ ದೂರ ಹೋಗ್ತೀರಿ? ನಾನು ಹುಡುಕ್ ಕೊಡ್ತೇನಿ.
ಹೌದಾ? ಹಂಗಾರ ಹುಡುಕ್ ಹಂಗಾರ.
ಹುಡುಕಂದ್ರ ಒಮ್ಮೆ ಹುಡುಕಾಕ ಹೆಂಗಾಕೇತಿ? ಸಂಜೆ ಮಟ ಟೈಮ್ ಕೊಡ್ರಿ, ಹುಡುಕ್ ಕೊಡ್ತೇನಿ.
ಹಂಗಾರ ನನಗೂ ಹೊಟ್ಟೆ ಹಸ್ತೈತಿ, ನಾನು ಊಟ ಮಾಡಿ ಬರ್ತೇನೆ. ಊಟ ಮಾಡಿ ಬರ್ಕೊಡು ಹುಡುಕಿಡ ಹಂಗಾರ.
ಹಲೋ ಹಲೋ ಗೌಡ್ರ, ಯಾರೋ ನಮ್ಮ ಮನಿಯವ್ರ ಕೈಯಾಗ ನನ್ನ ನಂಬರ್ ಕೊಟ್ ಕಳ್ಸಾರ್ರಿ, ನಿಮ್ ಫೋನ್ಯಾಗ ಸಿಕ್ಕೈತಂತ. ನೀವ ನಿಮ್ ಫೋನ್ಯಾಗ ನನ್ನ ನಂಬರ್ ಏನಂತ ಸೇವ್ ಮಾಡ್ಕೊಂಡಿರಿ? ಓ ಹಂಗ, ಆತಾತ, ನಾನು ಹೆಂಗಾರ ಮ್ಯಾನೇಜ್ ಮಾಡ್ತೇನೆ. ಈಗ ಇಡ್ತೇನೆ ತಗೋರಿ. ಸರಿ ಸರಿ.
ಸಾವಿತ್ರಿ, ಸಾವಿತ್ರಿ,
ಓರಿ,
ಏನ್ ಮಾಡತ್ತಿ?
ಅಡ್ಗೆ ಮನೆ ಸ್ವಚ್ಛ ಮಾಡತ್ತಿದ್ದೆ. ಊಟಕ್ಕೆ ಹಚ್ಚಿಲ್ರಿ?
ಬೇಡ, ತಲೆ ನೋಯತೈತಿ, ಸ್ವಲ್ಪ ಚಾ ಮಾಡ್ಕೊಂಬಾ.
ಯಾಕೆ ತಲೆ ನೋಯಾತೈತಿ?
ಯಾಕೋ ಗೊತ್ತಿಲ್ಲ, ಹೋಗ್ ಚಾ ಮಾಡ್ಕೊಂಬರು.
ತಲೆನೂ ಸಾತೈತ್ರಿ? ಕುಡ್ದಿರಿ?
ಹೌದ, ಕುಡ್ದು ಬಂದನೀಗ. ನನ್ನ ಗಂಡ ಕುಡ್ದು ಬಂದನಂತೆ ಊರಿಗೆ ಡೊಂಗ್ರ ಹೊಡಿತೀನಿ, ಹೊಡಿ ಹೋಗ.
ನಾ ಯಾಕೆ ಕುಡಿಲ್ರಿ? ಹಗಲೊತ್ನ್ಯಾಗ ಕುಡಿಯುವಂಥದ್ದು ಏನಾಗೈತಿ ಈಗ ನಿಮ್ಗ?
ತಲಿ ಕೆಟ್ಟೈತಿ. ಅಲ್ಲ, ನಾ ಇಲ್ದಾಗ ನನ್ನ ಮೊಬೈಲ್ ನಂಬರ್ ತಗೊಂಡ ಚೆಕ್ ಮಾಡುವಂತ ಅಧಿಕಾರ ನಿನಗೆ ಯಾರು ಕೊಟ್ರ?
ಹೆಂಡತಿಯಾಗ ನನ್ಗೆ ಅಷ್ಟು ಅಧಿಕಾರ ಇಲ್ಲೇನ್ರಿ? ಹೌದು, ನಿಮ್ ಮೊಬೈಲ್ನಾಗ ಬಂಗಾರಿ ಅಂತ ನಂಬರ್ ಸೇವ್ ಮಾಡಿರಲ್ರಿ, ಯಾರ್ದದ?
ಬಂಗಾರ? ಬಂಗಾರ ಎಲ್ಲದ? ಬಂಗಾರಪ್ಪ ಅದ. ನೀನು ಓದಾಕ್ ಬರ್ಲಿಲ್ಲ ಅಂದ್ರ ನಾ ಏನ್ ಮಾಡ್ಲಿ?
ನನಗೆಲ್ಲ ಓದಾಕ್ ಬರ್ತೈತಿ. ಈಗ ನಂಬರ್ ಫೋನ್ ಮಾಡೋನ್ರಿ. ಗಂಡ್ ಮಕ್ಳು ಎತ್ತಿದ್ರೆ ನೀವ್ ಹೇಳ್ತಾರೆ, ಹೆಣ್ಮಕ್ಳು ಎತ್ತಿದ್ರೆ ನಾ ಹೇಳ್ತಾರೆ. ತರ್ರಿ ಫೋನ್ ಮಾಡೋದು.
ಹಂಗೆಲ್ಲ ಕೊಡಂಗಿಲ್ಲ ನಾ. ಹೋಗೋ, ಚಾ ಮಾಡ್ಕೊಂಬರೋಗ.
ಓಹೋ, ಅದಕ್ಕೆ ನೀವ್ ನಿನ್ ರಾತ್ರಿ ಫೋನ್ ಮೆಸೇಜ್ ಮಾಡಾಕತ್ತಿದ್ದ. ಗಂಡ್ಮಗ ಆಗಿದ್ರೆ ನೀವು ಫೋನ್ ಹಚ್ಚಿ ಮಾತಾಡ್ತಿದ್ರಿ, ಹುಡುಗಿ ಆಗಿದ್ದಕ್ಕ ಮೆಸೇಜ್ ಮಾಡಾಕತ್ತಿದ್ರಿ ರಾತ್ರಿ. ನನಗೆಲ್ಲ ಗೊತ್ತೈತ್ರಿ.
ಏನ್ ಗೊತ್ತೈತಿ ನಿನಗ? ಹೋಗೋ, ಚಾ ಮಾಡೋಗ.
ಈಗ ನೀವು ಕೊಡ್ಲಿಲ್ಲ ಅಂದ್ರೆ ಒಂದಲ್ಲ ಒಂದಿನ ನಾ ಕಂಡು ಹಿಡ್ತೀನಿ. ಚಾಲ್ರಿ ನಿಮ್ಗ ಮಾಡ್ಕೊಂಬರ್ತೇನೆ ತಡ್ರಿ.
ಹಲೋ ರೂಪಾ, ನಿಂದು ಮೊಬೈಲ್ ನಂಬರ್ ನನ್ನ ಹೆಂಡತಿ ಕೈಗ ಸಿಕ್ಬಿಡೈತಿ. ಯಾವಾರ ಹೊಸ ನಂಬರ್ ಬಂದ್ರ ಫೋನ್ ರಿಸೀವ್ ಮಾಡಕ್ ಹೋಗ್ಬೇಡ. ನಂದು ಬಂದ್ರ ಅಷ್ಟ ಫೋನ್ ರಿಸೀವ್ ಮಾಡ, ಸರಿನಾ?
ರೀ, ನಾ ನಿಮ್ಮನ್ನ ನಂಬ್ಕೊಂಡ್ ಬಂದೀನಿ. ಒಂದ್ ಹೆಣ್ಣು ನಂಬ್ಕೊಂಡ್ ಬಂದಿದ್ದಕ್ಕೆ ಮೋಸ ಮಾಡಕ್ ಹೋಗ್ಬೇಡ್ರಿ. ನೋಡ್ರಿ, ವಿಚಾರ ಮಾಡ್ರಿ.
ಅಂತದ್ ಏನ್ ಮಾಡೇನಿ ನಾನು? ಒಂದ್ ವೇಳೆ ನನ್ನ ಮೇಲೆ ನಿನಗೆ ನಂಬಿಕೆ ಇರ್ಲಿಲ್ಲ ಅಂತಂದ್ರ ನಿಮ್ ತವ್ರ ಮನೆಗೆ ಹೋಗ್ಬಿಡ, ಇಲ್ಲಿ ಬೇಕಾಗಿಲ್ಲ.
ನನಗೂ ಅಪ್ಪ ಅವ್ವ ಇಲ್ಲ ಅಂತಲ್ಲರಿ ನೀವು ಹೊಳ್ಳ ಮಳ್ಳ ಹೋಗೋಣದು. ನನಗೂ ಅಪ್ಪ ಅವ್ವ ಇದ್ದಿದ್ರ ನಾ ಯಾವಾಗ ಹೋಗಿದ್ದೆ.
ಇದೊಂದು ಕಲ್ತಾಳ ಮನ್ಯಾಗ ಗುಳು ಗುಳು ಮಾಡೋದ, ಮನ್ಯಾಗ ನೆಮ್ಮದಿನೇ ಇಲ್ಲಂಗ ಆಗೈತ್ ನನಗ.
ಅವರ ಅವರ
ಓ ರಂಗಪ್ಪ, ಬಾ ಒಳಗೆ.
ಹ್ಞೂ ರೀ ಅವರ ಅವರ ನೀವು ಮೊನ್ನೆ ನಂಬರ್ ಚೆಕ್ ಮಾಡೋದು ಕೊಟ್ಟಿದ್ರಲ್ರಿ, ಅದನ್ನ ನಾನು ಹೆಂಡತಿಗೆ ಕೊಟ್ಟಿದ್ರಿ, ಅದು ಚೆಕ್ ಮಾಡ್ಯಾಳಂತ್ರಿ ಆಕಿ. ಅದು ಏನೋ ಬಂಗಾರಪ್ಪ ಅಂತ ಹೆಸರು ಬರ್ತದಂತ್ರಿ. ಅದು ಫೋನ್ ಯಾವಾಗಾರೊಮ್ಮೆ ಚಲೋ ಆಗತ್ತಂತ್ರಿ, ಯಾವಾಗಾರ ಬಂದ್ ಆಗತ್ತಂತ್ರಿ.
ಸರಿ ಸರಿ, ನೀವು ಹೋಗ್ ಹೊಲಕ್.
ಹ್ಞೂ ರೀ.
ಇವ ಇವನ್ ಹೆಂಡತಿ ಕೈಯಾಗ ನಂಬರ್ ಕೊಟ್ಟಾನ, ಆದ್ರ ನನ್ ಗಂಡ ಹೆಂಗ್ ಗೊತ್ತಾತು ರೂಪಾಗೂ ಇವ್ರಿಗೂ?